ಆತ್ಮೀಯ ವಿದ್ಯಾರ್ಥಿಗಳಿಗೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ morarjidesai ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಜಿ ಕೆ ವಿಡಿಯೋಸ್ಗಳು, ಭಾಷಣದ ವಿಡಿಯೋಸ್ಗಳಿಗಾಗಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಹಾಗಾದರೆ ಬನ್ನಿ ನೋಡೋಣ, ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಕನ್ನಡಮ್ಮನ ಮಕ್ಕಳು ನಾವು, ಪ್ರೀತಿಯ ಗಂಧವ ಸೂಸುವೆವು, ಸಮರಸದಲ್ಲಿ ಹೃದಯವ ಬೆಸೆದು ನಾಡಿನ ಸಿರಿಯನ್ನು ಬೆಳಗುವೆವು. ಈ ಮೇಲಿನ ಪದ್ಯದಲ್ಲಿರುವ ಪ್ರಾಸಪದಗಳು. ಆಪ್ಷನ್ ಎ ಕನ್ನಡಮ್ಮನ ಪ್ರೀತಿಯ, ಬಿ ಗಂಧವ ಬೆಸೆದು, ಸಿ ಸೂಸುವೆವು ಬೆಳಗುವೆವು, ಡಿ ಸಮರಸ ಸಿರಿಯು ಅಂತ ಇದೆ. ನಿಮಗೆಲ್ಲ ಗೊತ್ತಿದೆ, ಪ್ರಾಸಪದ ಅಂತಂದ್ರೆ ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್ ಅಂತಂತ ಹೇಳ್ತೀವಿ. ಹಾಗಾದರೆ ಇಲ್ಲಿ ಪ್ರಾಸಪದ ಅಂತಂದ್ರೆ ಕೊನೆಯಲ್ಲಿ ಒಂದೇ ಅಕ್ಷರ ಅಥವಾ ಒಂದೇ ರೀತಿಯ ಒಂದು ಉಚ್ಚಾರಣೆಗಳನ್ನು ಹೊಂದಿರುವಂಥ ಒಂದು ಅಕ್ಷರಗಳಲ್ಲಿ ಏನಾಗ್ತವೆ, ಪ್ರಾಸಪದ ಅಕ್ಷರಗಳು ಆಗ್ತವೆ, ಹೌದಾ? ಹಾಗಾದರೆ ಇಲ್ಲಿ ಆಪ್ಷನ್ ಸಿ ಬಂದ್ಬಿಟ್ಟು ಸೂಸುವೆವು ಬೆಳಗುವೆವು ಅನ್ನೋದು ಒಂದು ಇವು ಸರಿಯಾದ ಉತ್ತರ, ಆಪ್ಷನ್ ಸಿ. ಎರಡನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳು ಎಷ್ಟು? ನಿಮಗೆಲ್ಲ ಗೊತ್ತಿದೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾಗಿ ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ. ಇದರೊಳಗೆ ಅವರ್ಗೀಯ ವ್ಯಂಜನಗಳು ಟೋಟಲ್ ಆಗಿ ಒಂಬತ್ತು, ಅವು ಯ, ರ, ಲ, ವ, ಶ. ಹಾಗಾದರೆ ಇಲ್ಲಿ ಗುಂಪು ಯಾವುದು? ಇಲ್ಲಿ ಕೊಟ್ಟಂಥ ಆಯ್ಕೆಗಳಲ್ಲಿ ಆಪ್ಷನ್ ಡಿ ಇದು ಒಂದು ಅವರ್ಗೀಯ ವ್ಯಂಜನಾಕ್ಷರಗಳ ಗುಂಪಾಗಿದೆ. ಮುಂದಿನ ಪ್ರಶ್ನೆ, ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದ ಅರ್ಥ. ಇಲ್ಲಿ ಚಿಕಿತ್ಸೆ ಅನ್ನುವಂಥ ಒಂದು ಪದಕ್ಕೆ ಹಾಕಿದ್ದಾರೆ, ಅಡಿಗೆರೆಯನ್ನು ಹಾಕಿದ್ದಾರೆ. ಹಾಗಾದರೆ ಅದರ ಅರ್ಥ ಏನು ಅಂತ ಕೇಳ್ತಿದ್ದಾರೆ. ಆರೈಕೆ, ಹಾರೈಕೆ, ಅರೈಕೆ, ಹರೈಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆರೈಕೆ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ತೊರೆ ಪದ ಸೂಚಿಸುವ ನಾನಾರ್ಥಗಳು ಯಾವುದು? ನೀರಿನ ಒರತೆ, ತೋಟ, ತೊರೆದು ಹೋಗು, ಮನೆಗೆ ಹೋಗು, ಬಿಟ್ಟು ಬಿಡು, ನೀರಿನ ಜರಿ, ಬಿಟ್ಟು ಹೋಗು, ನೀರಿಣಿಸುವ ನೀರುಣಿಸು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಟ್ಟು ಬಿಡು ಅಥವಾ ನೀರಿನ ಜರಿ ಅನ್ನೋದು ಸರಿಯಾದ ಉತ್ತರ. ಬಿಟ್ಟು ಬಿಡು ಅಥವಾ ನೀರಿನ ಜರಿ. ಮುಂದಿನ ಪ್ರಶ್ನೆ, ಹುತ್ತರಿ ಹಾಡು ಈ ಪದ್ಯವನ್ನು ರಚಿಸಿರುವ ಕವಿ ಯಾರು? ಸಿದ್ದಯ್ಯ ಪುರಾಣಿಕ, ಪಂಜೆ ಮಂಗೇಶರಾವ್, ಚಂದ್ರಶೇಖರ್ ಕಂಬಾರ್, ದರಾ ಬೇಂದ್ರೆ. ಸರಿಯಾದ ಉತ್ತರ ಪಂಜೆ ಮಂಗೇಶರಾವ್ ಅವರು ಹುತ್ತರಿ ಹಾಡು ಪದ್ಯವನ್ನು ಬರೆದರು. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನದಿಗಳು ಶುದ್ಧವಾಗಿ ಹರಿಯುವಂತಾಗಲು ನಾವು ಮಾಡಬೇಕಾದ ಕರ್ತವ್ಯ. ಮಲಿನ ವಸ್ತುಗಳನ್ನು ನದಿಗೆ ಸೇರದಂತೆ ನೋಡಿಕೊಳ್ಳುವುದು, ನದಿಗಳ ದಂಡೆಗಳಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸುವುದು, ಅಶುದ್ಧ ನೀರನ್ನು ಶುದ್ಧೀಕರಿಸದೆ ನದಿಗಳಿಗೆ ಬಿಡುವುದು, ನದಿ ಬಯಲಿನಲ್ಲಿ ನಗರಗಳನ್ನು ನಿರ್ಮಿಸುವುದು. ಸರಿಯಾದ ಉತ್ತರ ಆಪ್ಷನ್ ಎ, ಮಲಿನ ವಸ್ತುಗಳು ನದಿಗಳಿಗೆ ಸೇರದಂತೆ ನೋಡಿಕೊಳ್ಳುವುದು. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಬೆಲ್ಲದಲ್ಲಿ ಬೇವು ಇಟ್ಟರೆ ಬೇವಿನ ವಿಷವು ಇಲ್ಲವಾಗುವುದು, ಹೆಚ್ಚಾಗುವುದು. ಆಪ್ಷನ್ ಸಿ ಬದಲಾಗದು, ಕಡಿಮೆಯಾಗುವುದು ಅಂತ ಇದೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬದಲಾಗದು ಸರಿಯಾದ ಉತ್ತರ. ಇವರು ನಮ್ಮ ಊರಿನ ಗೌಡತಿ. ಅಡಿಗರೆ ಎಳೆದ ಪದವನ್ನು ಪುಲ್ಲಿಂಗಕ್ಕೆ ಬದಲಿಸಿದಾಗ, ಇಲ್ಲಿ ಗೌಡತಿ ಅನ್ನುವಂಥ ಪದವನ್ನು ಪುಲ್ಲಿಂಗಕ್ಕೆ ಬಳಸಿದಾಗ ಏನಾಗುತ್ತೆ? ಪುಲ್ಲಿಂಗ ರೂಪಕ್ಕೆ ಪರಿವರ್ತನೆ ಮಾಡಿದಾಗ ಅಥವಾ ಪುಲ್ಲಿಂಗ ರೂಪದಲ್ಲಿ ಬರೆದಾಗ ಏನಾಗತ್ತೆ ಅಂತ ಕೇಳಿದ್ದಾರೆ. ಗೌಡ, ಗೌಡ, ಗೌಡತಿಯರು, ಯಜ ಯಜಮಾನರು, ದೊರೆಸಾನಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಗೌಡ ಏನಾಗತ್ತೆ? ಗೌಡ ಗೌಡ್ತಿ, ಹೌದಾ? ಸಾರಿ, ಗೌಡ್ತಿ ಗೌಡ ಆಗತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ, ಗೌಡ ಗೌಡತಿ ಅಥವಾ ಗೌಡತಿ ಗೌಡ. ಓಕೆನಾ? ನೆಕ್ಸ್ಟ್ ಕ್ವಶನ್, ಅ ಪಟ್ಟಿಯಲ್ಲಿರುವ ಸಂಧಿಗಳಿಗೆ ಅನುಗುಣವಾಗಿ ಬ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಗುಣಸಂಧಿ, ಆಗಮ ಸಂಧಿ, ಲೋಪಸಂಧಿ, ಆದೇಶ ಸಂಧಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಅಂದರೆ ಒಂದನೇದು ಯಾವುದು? ಗುಣಸಂಧಿಗೆ ಮೊಟ್ಟೆ ಇಡು, ಆಗಮ ಸಂಧಿಗೆ ಕುಡುಗೋಲು, ಲೋಪಸಂಧಿಗೆ ದೇವೇಂದ್ರ, ಆದೇಶ ಸಂಧಿಗೆ ಊರಲ್ಲಿ. ಹೌದಾ? ಏನಿದೆ ಇಲ್ಲಿ? ಹಾಗಾದರೆ ಆಪ್ಷನ್ ಎ ಸರಿಯಾದ ಉತ್ತರ. ಯಾವುದು? ಆಪ್ಷನ್ ಎ, ಇ ಆ ಇ ಅ ಅಂದರೆ ಆಪ್ಷನ್ ಎದೊಳಗೆ ಏನೇನಿದೆ ನೋಡಿ ಇಲ್ಲಿ. ಒಂದನೇದು ಯಾವುದು? ಇ. ಗುಣಸಂಧಿಗೆ ಉದಾಹರಣೆ ಯಾವುದು? ದೇವೇಂದ್ರ. ಇದನ್ನು ಗೆರೆ ಹಾಕಿ ತೋರಿಸ್ತೀನಿ ನೋಡಿ, ಒಂದು ನಿಮಿಷ. ಓಕೆ, ಗುಣಸಂಧಿಗೆ ಓಕೆ ದೇವೇಂದ್ರ, ಆಗಮ ಸಂಧಿಗೆ ಮೊಟ್ಟೆ ಇಡು, ಆಗಮ ಸಂಧಿಗೆ ಯಾವುದು? ಮೊಟ್ಟೆ ಇಡು. ಓಕೆ, ಆಗಮ ಸಂಧಿಗೆ ಎಸ್, ಆಗಮ ಸಂಧಿಗೆ ಮೊಟ್ಟೆ ಇಡು. ಓಕೆ, ನೆಕ್ಸ್ಟ್ ನೋಡಿ, ಲೋಪಸಂಧಿಗೆ ಊರಲ್ಲಿ, ಲೋಪಸಂಧಿಗೆ. ಓಕೆ, ಆದೇಶ ಸಂಧಿಗೆ, ಆದೇಶ ಸಂಧಿಗೆ ಯಾವುದು? ಕುಡುಗೋಲು. ಓಕೆನಾ? ಇದು ಗೊತ್ತಾಯ್ತು ಅನ್ಕೊಂತೀನಿ. ಹಾಗಾದರೆ ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಮರಗಿಡಗಳು ನಮ್ಮ ಜೀವನದ ಆಧಾರ. ಅವುಗಳಿಂದ ಜೀವ ಜಗತ್ತಿಗೆ ಅತ್ಯವಶ್ಯವಾದ ಆಮ್ಲಜನಕ ದೊರೆಯುತ್ತದೆ. ಈ ವಾಕ್ಯಗಳು ಸೂಚಿಸುವ ಅರ್ಥ ಏನು ಅಂತ ಕೇಳಿದ್ದಾರೆ. ಹತ್ತನೇ ಪ್ರಶ್ನೆ ಸರಿಯಾದ ಉತ್ತರ, ನಾವು ಪರಿಸರವನ್ನು ಸಂರಕ್ಷಿಸಬೇಕು ಅನ್ನುವಂಥ ಒಂದು ಸಂದೇಶವನ್ನು ಈ ವಾಕ್ಯ ಕೊಡ್ತಾ ಇದೆ. ಏಳಿ ಎದ್ದೇಳಿ ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಥವಾ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದವರು ಯಾರು ಅಂತ ಕೇಳಿದರೆ ರಾಮಕೃಷ್ಣ ಪರಮಹಂಸ, ವಿವೇಕಾನಂದರು, ಜ್ಯೋತಿಬಾ ಫುಲೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಿಮಗೆಲ್ಲ ಗೊತ್ತಿದೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿವೇಕಾನಂದರು. ಸಮಾನತೆಗಾಗಿ ಹಲವಾರು ಹೋರಾಟಗಳು ನಡೆಯುವುದು ಅನಿವಾರ್ಯ ಎಂದು ಭಾಷಣಕಾರರು ಹೇಳಿದರು. ಈ ವಾಕ್ಯದಲ್ಲಿ ಭವಿಷ್ಯದ ಕಾಲವನ್ನು ಸೂಚಿಸುವಂಥ ಪದ ಯಾವುದು ಅಂತ ಕೇಳಿದ್ದಾರೆ. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನಡೆಯುವುದು. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎಂಬ ಪದ್ಯಕ್ಕೆ ಅನ್ವಯಿಸುವಂತೆ ಎದೆಯ ತುಂಬಿ ತುಳುಕಬೇಕಾದದ್ದು. ಆಪ್ಷನ್ ಎ ಚಂದ್ರನ ಬೆಳದಿಂಗಳು, ಪ್ರೀತಿಯ ಬೆಳದಿಂಗಳು, ಹುಣ್ಣಿಮೆ ಬೆಳದಿಂಗಳು, ಕರುಣೆಯ ಬೆಳದಿಂಗಳು. ಸರಿಯಾದ ಉತ್ತರ ಪ್ರೀತಿಯ ಬೆಳದಿಂಗಳು. Option B is the right answer. B ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಲಿಂಗ ಆಧಾರದಲ್ಲಿ ಸರಿಯಾದ ಗುಂಪು. ಅಪ್ಪ ಸಾರಿ ಅಮ್ಮ ಅಪ್ಪ ಮಗ, ಬಿ ಅಪ್ಪ ಮಗ ಮಗಳು, ಸಿ ಮಗ ಮಗಳು ತಾಯಿ, ಡಿ ಮಗಳು ತಾಯಿ ಅಜ್ಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಗಳು ತಾಯಿ ಅಜ್ಜಿ. ಇವೆಲ್ಲ ಸ್ತ್ರೀಲಿಂಗ ಆಗಿದ್ದಾವೆ, ಹಾಗಾಗಿ option D is the right answer. ಎಲ್ಲ ಪಂಡಿತರು ಚಾಣಕ್ಯನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು. ಈ ವಾಕ್ಯದಲ್ಲಿ ವಿಜಾತೀಯ ಒತ್ತಕ್ಷರವಿರುವಂತಹ ಪದ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಚಾಣಕ್ಯ. ಇಲ್ಲೇನಾಗಿದೆ? ಕ ಕೆ ಯ ಒತ್ತಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ವಾಕ್ಯದಲ್ಲಿರುವ ಮಹಾಪ್ರಾಣ ಅಕ್ಷರ ಯಾವುದು? ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ನೋಡೋಣ. ಆಪ್ಷನ್ ಸಿ ಖ. ಇದು ಒಂದು ಮಹಾಪ್ರಾಣ ಅಕ್ಷರವಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂಥ ಹೆಸರುಗಳು: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ. ಸರಿಯಾದ ಉತ್ತರ ಅಂಕಿತನಾಮ. ಮುಂದಿನ ಪ್ರಶ್ನೆ, ಮಕ್ಕಳು ಅಜ್ಜಿಯ ಜೊತೆ ಕುಳಿತು ಊಟ ಮಾಡಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು? ಮಕ್ಕಳು, ಅಜ್ಜಿ, ಮಾಡಿದರು, ಊಟ. ಮಾಡಿದರು ಅನ್ನೋದು ಒಂದು ಕ್ರಿಯಾಪದ ಆಗಿದೆ. ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಹೊಡಿಬೇಕಂತ ಮಾಡಿರಿ. ಇಲ್ಲಿರುವ ಭಾವಸೂಚಕ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಯಾವ ಭಾವಸೂಚಕ ಚಿಹ್ನೆ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇಲ್ಲಿ ಒಂದು ಆಶ್ಚರ್ಯ ಸೂಚಕ ಚಿಹ್ನೆ ಇದೆ, ಹೌದಾ? ಮುಂಗೈ ಆಡುವ ತನಕ ಡ್ಯಾಶ್ ಈ ಗಾದೆ ಗಾದೆಯ ಮುಂದುವರೆದ ಭಾಗ. ಓಟ ನೋಟ ಕೆಲಸ ಕಾರ್ಯ, ಊರೆಲ್ಲ ಓಡಾಟ, ಊರೆಲ್ಲ ನೆಂಟರು. ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಊರೆಲ್ಲ ನೆಂಟರು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳಾಗಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು, ಜಿ ಕೆ ಕ್ಲಾಸಸ್ಗಳು, ಕನ್ನಡದ ಭಾಷಣಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.